ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ವಂದನೆಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ಹಾಗೂ ದಿನ ಭವಿಷ್ಯ ವಿಶೇಷಗಳು. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಮಾರ್ಗಶಿರ ಶುದ್ಧ ಪಂಚಮಿ ಆಗಿರ್ತದೆ. ಮಂಗಳವಾರ, ದಿನಾಂಕ 25-11-2025. ಪಂಚಾಂಗಕ್ಕೆ ಬಂದಾಗ ವಾರ ಮಂಗಳವಾರ, ತಿಥಿ ಪಂಚಮಿ ಸಾಯಂಕಾಲ 5:18ವರೆಗೂ ಮತ್ತು ನಕ್ಷತ್ರ ಬಂದು ಉತ್ತರಾಷಾಢ ನಕ್ಷತ್ರ ರಾತ್ರಿ 8:46ರವರೆಗೂ. ಯೋಗ ಬಂದು ಗಂಡ, ಕರ್ಣ ಬಂದು ಬಾಲವ. ಅಲ್ಲಿಂದ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಈ ದಿನ ಬಂಧು ಮಿತ್ರ ನಡುವೆ ಭಿನ್ನಾಭಿಪ್ರಾಯ, ಪ್ರಯಾಣದಿಂದ ಲಾಭ, ದೀರ್ಘಕಾಲದ ಸಾಲಗಳಿಂದ ಮುಕ್ತಿ, ವೃತ್ತಿಪರರಿಗೆ ಶುಭ. ಹೂವು ಹಣ್ಣು ಮಾರ್ತಕ್ಕಂಥವರಿಗೆ, ತರಕಾರಿ ಮಾರ್ತಕ್ಕಂಥ ಶುಭಕರವಾದ ದಿನ ಆಗಿರ್ತದೆ. ಗಣಪತಿಯನ್ನು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೇರಳ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಆದ್ಮೇಲೆ ವೃಷಭ ರಾಶಿಗೆ ಬಂದಾಗ ವೃಷಭ ರಾಶಿಯಲ್ಲಿ ಕಾರ್ಯಸಿದ್ಧಿ, ಏನಾದರೂ ಕಾರ್ಯ ಹಿಡಿದಿದ್ದರೆ ಅದು ಸಿದ್ಧಿ ಆಗ್ತದೆ. ಮತ್ತು ವೃಷಭ ರಾಶಿಯವರಿಗೆ ಕಾರ್ಯಸಿದ್ಧಿ ಮತ್ತು ಕೆಲಸ ಕಾರ್ಯಗಳಂದರೆ ಬೇರೆ ಹಿಡ್ಕೊಂಡಿದ್ರೆ ಅನ್ಯ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ಮನೆಯಲ್ಲಿ ಸಂತೋಷದ ವಾತಾವರಣ, ಆರೋಗ್ಯದಲ್ಲಿ ಉತ್ತಮಿಕೆ. ಈ ದಿನ ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಾರೆ ನೋಡಿ, ಸಿಮೆಂಟು, ಕಬ್ಬಿಣ, ಇಟ್ಟಿಗೆ, ಇವರಿಗೆ ಉತ್ತಮವಾದ ಲಾಭಾಂಶ ಇರ್ತದೆ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ ಆಗುತ್ತೆ ಆದ್ಮೇಲೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಈ ಮಿಥುನ ರಾಶಿಯವರಿಗೆ ವಾಹನ ಖರೀದಿಗೆ ಪ್ರಯತ್ನ, ಏನಾದರೂ ವಾಹನ ಕೊಂಡ್ಕೊಳ್ಬೇಕಂತ ಮನಸ್ಸಿಗೆ ಬರ್ತದೆ. ಆರೋಗ್ಯದಲ್ಲಿ ಸ್ಥಿರತೆ ಇರ್ತದೆ. ಏನೋ ರಿಯಲ್ ಎಸ್ಟೇಟ್ ವ್ಯಾಪಾರ ಯಾರು ಮಾಡ್ತಾರೆ ಅವರಿಗೆ ಮತ್ತು ಹೋಲ್ಸೇಲ್ ಬಿಸ್ನೆಸ್ದಾರರಿಗೆ ಒಳ್ಳೆಯ ವ್ಯಾಪಾರ ಇರ್ತದೆ. ಅದೇ ರೀತಿಯಲ್ಲಿ ಹೂವಿನ ವ್ಯಾಪಾರದ ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಇಬ್ಬರಿಗೂ ಸಹ ಉತ್ತಮವಾದ ಲಾಭ ಇರ್ತದೆ. ನಾರಾಯಣ ನಾಮ ಸ್ಮರಣೆ ಮಾಡಿ. 4 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟಗುಣ ಆಗಿರ್ತದೆ ಆದ್ಮೇಲೆ. ಅದರಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉದ್ಯೋಗದಲ್ಲಿ ಹೆಚ್ಚು ಜವಾಬ್ದಾರಿ, ಏನೋ ಸ್ವಲ್ಪ ಕೆಲಸ ಮಾಡ್ತಾ ಇರ್ತೀರಿ ನೀವು, ಇನ್ನು ಸ್ವಲ್ಪ ಹೆಚ್ಚಿನ ಜವಾಬ್ದಾರಿ ಕೊಡ್ತಾರೆ ನಿಮಗೆ. ಗೃಹ ಸೌಖ್ಯ, ಮನೆಯಲ್ಲಿ ಸಂತೋಷದ ವಾತಾವರಣ ಇರ್ತದೆ. ಕೂಲಿ ಕಾರ್ಮಿಕರಿಗೆ ಮಿಶ್ರ ಫಲ, ಈ ಕೆಲವರಿಗೆ ಕೆಲಸ ಸಿಕ್ಕತ್ತೆ, ಕೆಲವರಿಗೆ ಕೆಲಸ ಸಿಕ್ಕಲ್ಲ. ಈ ಕೂಲಿ ಕಾರ್ಮಿಕರಿಗೆ ಎಲ್ಲ ರೀತಿ ಕೂಲಿ ಕಾರ್ಮಿಕರಿಗೆ ಲೆಕ್ಕಕ್ಕೆ ಬರ್ತದೆ ಇದು, ಸರ್ಕಾರಿ ಅಲ್ಲ ಸರ್ಕಾರಿ ಎಲ್ರಿಗೂ ಬರ್ತದೆ. ಹೈನುಗಾರಿಕೆಗೆ ಮತ್ತು ಈ ತರಕಾರಿ ಬೆಳೆಗಾರರಿಗೆ ಒಳ್ಳೆಯ ದಿನ ಆಗಿರ್ತದೆ. ಈ ಮೆಡಿಕಲ್ಸ್ ಮಾಡ್ತಕ್ಕಂಥವರು, ಪೆಸ್ಟಿಸೈಡ್ ಮಾಡ್ತಕ್ಕಂಥವ್ರು ಒಳ್ಳೆಯ ಲಾಭ ಪಡೀತಾರೆ. ನೀವು ಇವತ್ತು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಧ್ಯಾನ ಮಾಡಿ. ದಕ್ಷಿಣ ದಿಕ್ಕು ಅದೃಷ್ಟ ದಿಕ್ಕು, 6 ಅದೃಷ್ಟ ಸಂಖ್ಯೆ, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಆದ್ಮೇಲೆ ಇವರಿಗೆ ಆರೋಗ್ಯದಲ್ಲಿ ವ್ಯತ್ಯಯ, ರೈತರಿಗೆ ಕಷ್ಟಕರವಾದ ದಿನ. ರೈತರಿಗೆ ಏನೋ ಕಾರ್ಮಿಕರು ಸಿಕ್ಕಲ್ಲ, ಬೇಕಾಗಿರೋ ಸಲಕರಣೆಗಳು ಸಿಕ್ಕಲ್ಲ, ಯಾವುದೋ ಒಂದು ರೀತಿ ವಿಘ್ನಗಳು ತೊಂದರೆಗಳಿರೋದ್ರಿಂದ ಈ ದಿನ ಸ್ವಲ್ಪ ಹುಷಾರಾಗಿರಿ. ಕಟ್ಟಡ ಕಾರ್ಮಿಕರಿಗೆ ಶುಭ, ವಿದ್ಯಾರ್ಥಿಗಳಿಗೆ ಲಾಭದಾಯಕವಾದ ದಿನ, ವಾಹನ ವ್ಯಾಪಾರಸ್ಥರಿಗೆ ಶುಭ ದಿನವ. ಗಣಪತಿಯನ್ನು ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕಾಗಿರ್ತದೆ, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಮುಂದಕ್ಕೆ ಬಂದಾಗ ಕನ್ಯಾ ರಾಶಿಯವ್ರಿಗೆ ನೋಡಿ, ಈ ದಿನ ಬಹಳ ಸಂತಸವಾದ ದಿನ. ಮಂಗಳವಾರ ಇವತ್ತು ಬಹಳ ಸಂತಸವಾದ ದಿನ. ಕ್ಷೇತ್ರ ದರ್ಶನ, ಎಲ್ಲಾದರೂ ಆಚೆ ಕಡೆಗೆ ಪ್ರಯಾಣ ಹೋಗಿ ಬರ್ತೀರಿ, ದೇವತಾ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ. ಇವತ್ತು ವೃತ್ತಿಪರತೆ ಇರ್ತದೆ. ರೈತರಿಗೆ, ರೈತ ಕಾರ್ಮಿಕರಿಗೆ ಶುಭಕರವಾಗಿರ್ತದೆ ಇವತ್ತು. ಏನೋ ಈ ಫೋಟೋಗ್ರಾಫರ್ಸು, ಟೆಕ್ನಿಷಿಯನ್ಸು ಅವರಿಗೆಲ್ಲ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. 8 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಔದ್ಯೋಗಿಕ ಪ್ರಗತಿ, ಉದ್ಯೋಗದಲ್ಲಿ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಪ್ರಗತಿ ಬರ್ತದೆ. ವ್ಯವಸಾಯ ವ್ಯವಹಾರಗಳಲ್ಲಿ ಲಾಭದಾಯಕವಾದ ದಿನ ಆಗಿರ್ತದೆ. ಹೆಚ್ಚಿನ ಗಳಿಕೆ ಇರ್ತದೆ. ಈ ಗೆಡ್ಡೆ ಗೆಣಸು, ಈ ಕ್ಯಾರೆಟ್ ಬೆಳೀತಕ್ಕಂಥವ್ರು, ಆಲೂಗಡ್ಡೆ ಬೆಳೀತಕ್ಕಂಥವ್ರಿಗೆ ಶುಭ ಸಂದೇಶ ಬರ್ತದೆ. ಯಾಕಂದರೆ ಆಲೂಗಡ್ಡೆ ವ್ಯಾಪಾರಸ್ಥರು, ಈರುಳ್ಳಿ ವ್ಯಾಪಾರಸ್ಥರೆಲ್ಲ ಸೋತು ಹೋಗ್ಬಿಡ್ತಾರೆ ಜೀವನದಲ್ಲಿ. ಅವ್ರಿಗೆ ಇಲ್ಲಿಂದ ಸ್ವಲ್ಪ ಒಳ್ಳೆ ದಿನಗಳು ಬರ್ತದೆ. ಶಿಕ್ಷಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಈ ತರಕಾರಿ ವ್ಯಾಪಾರ ಮಾಡೋರಿಗೆ ಒಳ್ಳೆಯದಾಗ್ತದೆ ಇವತ್ತು. ಗುರುದೇವನನ್ನು ಧ್ಯಾನ ಮಾಡಿ. ಓಂ ಸಾಯೀಶ್ವರಾಯ ಮಹೆ ಸತ್ಯದೇವಾಗಿದೆ ಮಹೆ ತನ್ನ ಸರ್ವ ಪ್ರಚೋದಯಾತ್ ಅಂತೇಳಿ ನೀವು ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ, 4 ಅದೃಷ್ಟ ಸಂಖ್ಯೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆದ್ಮೇಲೆ ಈ ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲಗಳು ಇವತ್ತು. ಮಿಶ್ರ ಫಲಗಳು ಏನೋ ಅಂತ್ಯದಲ್ಲಿ ಶುಭ, ಕಡೆ ನಿಮಗೆ ಒಳ್ಳೆಯದಾಗ್ತದೆ. ವಿದೇಶದಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ನೌಕರರಿಗೆ, ಟೆಕ್ನಿಷಿಯನ್ಸ್ಗೆ ಭಾಳ ಒಳ್ಳೆಯ ದಿನ ಇವತ್ತು. ಮತ್ತು ಈ ಫಾರ್ಮಿಂಗ್ ಮಾಡ್ತಕ್ಕಂಥ ಇರ್ತದೆ, ಫಾರ್ಮ್ ಹೌಸಸ್ ಕಟ್ಕೊಂಡು ಫಾರ್ಮಿಂಗು ವಿಧ ವಿಧವಾದ ಬೆಳೆ ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ಶುಭಕರವಾದ ದಿನ ಆಗಿರ್ತದೆ. ಈ ದಿನಸಿ ವ್ಯಾಪಾರಿಗಳಿಗೆ ಶುಭ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ ಅಲ್ಲಿಂದ ಮುಂದಕ್ಕೆ ಬಂದಾಗ ಏನು ಆದಾಯದಲ್ಲಿ ಹೆಚ್ಚಳ, ಹೂವು ತರಕಾರಿಗಳ ವ್ಯಾಪಾರದಿಂದ ಶುಭ, ಕೃಷಿ ಕಾರ್ಮಿಕರಿಗೆ ಉತ್ತಮ ಬೇಡಿಕೆ, ಹಳೆ ವ್ಯವಹಾರಗಳು ಹಳೆ ಸಾಲಗಳಿಂದ ಸ್ವಲ್ಪ ಮುಕ್ತಿ ಸಿಗ್ತದೆ. ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತದೆ. ನೀವು ಕಾಳಿಕಾದೇವಿಯನ್ನು ಇವತ್ತು ಧ್ಯಾನ ಮಾಡ್ಕೊಳ್ಳಿ. ಕಾಳಿ ಶಕ್ತಿ ಪರಾಂ ಪರಾಂ ಕಾಳಿಶಕ್ತಿ ದೇವಿಯನ್ನು ಧ್ಯಾನ ಮಾಡಿ, ಒಳ್ಳೆಯದಾಗ್ತದೆ. ನಿಮಗೆ 3 ಅದೃಷ್ಟ ಸಂಖ್ಯೆ, ನೀರು ನೈಋತ್ಯ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ಅದೃಷ್ಟದ ಬಣ್ಣವಾಗಿರುತ್ತೆ ಆದ್ಮೇಲೆ ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಬಂಧು ಮಿತ್ರರಲ್ಲಿ ಭಿನ್ನಾಭಿಪ್ರಾಯ, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ, ರೇಷ್ಮೆ ಕೃಷಿಕರಿಗೆ ಶುಭಕರವಾದ ವಾತಾವರಣ, ಹೊರದೇಶಗಳಲ್ಲಿ ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ಮಾನಸಿಕ ಕಿರಿಕಿರಿ, ಹೂವು ಹಣ್ಣು ತರಕಾರಿ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಕಾಲಭೈರವಾಷ್ಟಕ ಅಂತಕ್ಕಂಥದ್ದನ್ನು ಓದಿ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ದೂರ ಪ್ರಯಾಣದಿಂದ ಲಾಭ, ದೂರ ಕೆಲವು ಪ್ರಯಾಣ ಇದೆ ನಿಮಗೆ, ಆ ಪ್ರಯಾಣ ಮಾಡಿದ ಲಾಭಕರವಾದ ಪ್ರಯಾಣ ಆಗಿರ್ತದೆ ಅದು. ಏನೋ ಮಾನಸಿಕ ಸದೃಢತೆ, ಏನೋ ಅದೇ ರೀತಿಯಲ್ಲಿ ಮನೆಯಲ್ಲಿ ಶಾಂತಿ, ಎಲ್ಲರಿಂದ ಸಹಕಾರ, ಎಲ್ಲ ಕೃಷಿಕರಿಗೆ ಶುಭ, ವಿದ್ಯಾರ್ಥಿಗಳಿಗೆ ಲಾಭ ಆಗಿರ್ತಕ್ಕಂಥದ್ದು, ಎಲ್ಲ ರೀತಿಯ ವ್ಯಾಪಾರಗಳಿಗೆ ಶುಭಕರ. ಯಾವುದೇ ವ್ಯಾಪಾರ ಮಾಡ್ತಾ ಇರಲಿ, ಯಾರೋ ಕುಂಭರಾಶಿಯವರು, ಅವರಿಗೆಲ್ಲ ಒಳ್ಳೆಯದಾಗ್ತದೆ. ನೀವು ಋಣೋ ವಿಮೋಚಕ ಅಂಗಾರಕ ಸೂಕ್ತವನ್ನು ಪಠಿಸಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಹಿಂದಿನ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು, ವೃತ್ತಿಪರ ವ್ಯಾಪಾರಿಗಳಿಂದ ಶುಭ ಸುದ್ದಿ ಮತ್ತು ವೃತ್ತಿಪರ ವ್ಯಾಪಾರಿಗಳಿಂದ ಅಮೂಲ್ಯವಾದ ಸೇವೆ ಕೂಡ ಆಗ್ತದೆ. ಇವತ್ತು ಅವರು ಉತ್ತಮ ಸಾಧನೆ ಮಾಡ್ತಾರೆ, ಏನೋ ಇದರಿಂದ ಅವ್ರಿಗೆ ಲಾಭ ಆಗ್ತದೆ. ಆಮೇಲೆ ನವೀನ ರೀತಿಯ ವ್ಯವಸಾಯ ಮಾಡ್ತಕ್ಕಂಥ ಮಾಡ್ರನ್ ಫಾರ್ಮಿಂಗ್ ಅಂತ ನೋಡಿ, ಅವರಿಗೆ ಒಳ್ಳೆಯ ದಿನ ಆಗಿರ್ತದೆ ಇವತ್ತು. ವೃತ್ತಿಪರ ವ್ಯಾಪಾರಿಗಳಿಗೆ ಶುಭ ದಿನ ಆಗಿರ್ತದೆ. ಚಂದ್ರಶೇಖರ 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 ಪಾಹಿಮಾಮ್ ಅಂತೇಳಿ ಚಂದ್ರಶೇಖರನ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ನೇರಳೆ ಅದೃಷ್ಟ ಬಣ್ಣ, ಪೂರ್ವ ಅದೃಷ್ಟ ದಿಕ್ಕು. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತದೆ. ನಿಮಗೆಲ್ಲರೂ ಪರಮೇಶ್ವರನು ಶುಭಕರವಾಗಿರ್ತಕ್ಕಂತಹ ದಿನಗಳನ್ನು ಕೊಡಲಿ ಅಂತೇಳಿ ಈ ದಿನದ ಕಾರ್ಯಕ್ರಮ ಬರ್ತರ್ಫ್ ಮಾಡ್ತಾ ಇದ್ದೀವಿ. ಆದ್ಮೇಲೆ ನೀವೆಲ್ಲರೂ ನಮ್ಮ ಕಾರ್ಯಕ್ರಮವನ್ನು ಮತ್ತು ನಾವು ಮಾಡ್ತಕ್ಕಂಥ ಒಂದು ಏನು ಇದಿದೆ ಪ್ರೋಗ್ರಾಮ್ಸ್, ಅವುಗಳೆಲ್ಲ ಬೆಂಬಲಿಸಿ. ಯಾಕಂದರೆ ಇದಲ್ಲದೆ ಬೇರೆ ನಾಳೆಯಿಂದ ಒಂದು ಹೊಸ ಕಾರ್ಯಕ್ರಮ ಬರ್ತಾ ಇದೆ, ಅದನ್ನು ಸಹ ಬೆಂಬಲಿಸಿ. ಏನೋ ಅದರಿಂದ ಅದರ ವೀಕ್ಷಕರಾಗಿ ಹೆಚ್ಚು ಹೆಚ್ಚಿಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರಿಪ್ಷನ್ ಕೊಡಿಸಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.